ಗೌರ್ಮೆಂಟ್ ಆಗಿ ಎಲ್ಲಾ ವ್ಯವಸ್ಥೆ ಅಸ್ವಸ್ಥ ಮಾಡ್ಕೊ ಕೂತಾಗ ರೈತರು ಏನ್ ಮಾಡ್ಬೇಕು?
ಸಾರಿಗೆ ವ್ಯವಸ್ಥೆಯಲ್ಲಿ ಏನೇನು ಇಲ್ಲ.
ಖುಷಿ ಬದಾವ್ ಖುಷಿ ಕೊಡವಲ್ರ ಅವ್ರು. ಏನ್ರಿ ಖಾಲಿ ಆಗ್ಯಾವ ಖಾಲಿ ಅಂತ ಹೇಳ್ತಾರ.
ನಮಸ್ಕಾರ. ಧಾರವಾಡದಲ್ಲಿ ನಡೀತಾ ಇರುವಂತಹ ಕೃಷಿ ಮೇಳದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ. ಏನು ಅಂತಂತಂದ್ರೆ, ಜುಬ್ಲಿ ಸರ್ಕಲ್ ನಿಂದ ಈ ಕೃಷಿ ಮೇಳಕ್ಕೆ ಬರಬೇಕು ಅಂತಂತಂದ್ರೆ 25 ರೂಪಾಯಿ ದರವನ್ನ ಫಿಕ್ಸ್ ಮಾಡಿದ್ದಾರೆ. ಅಂತಂದ್ರೆ ಯಥಾವತ್ತಾಗಿ ಡೈಲಿ ಇರೋ ರೇಟ್ ಎಷ್ಟು ಅಂತಂದ್ರೆ 15 ರೂಪಾಯಿ ಇತ್ತು. ಈ ಕೃಷಿ ಮೇಳ ಇರೋ ಸಂದರ್ಭಕ್ಕಾಗಿ ಈಗ 25 ರೂಪಾಯಿ ಮಾಡಿದ್ದಾರೆ. ಕೃಷಿ ಮೇಳ ಮಾಡೋದಾದ್ರೂ ಎದಕ್ಕೆ ಹೇಳಿ? ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ. ಈ 10 ರೂಪಾಯಿ ಯಾರು ತಿಂತಾ ಇದ್ದಾರೆ ಅಂತ ಹೇಳಿ ಇಲ್ಲಿರುವಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ, ರೈತರು ಪ್ರಶ್ನೆ ಮಾಡ್ತಿದ್ದಾರೆ. ಬನ್ನಿ ಹಾಗಾದ್ರೆ ಅದ್ರ ಕುರಿತಾಗಿ ಏನ್ ಮಾತಾಡ್ತಾರೆ ಕೇಳೋಣ. ಸರ್ ನಮಸ್ತೆ, ಏನ್ ಹೆಸರು ನಿಮ್ದು?
ಈರಪ್ಪ ಮೇಡಮ್.
ಓಕೆ, ಏನ್ ಸರ್ ಸಮಸ್ಯೆ ಏನಾಗ್ತಾ ಇದೆ?
ಕೃಷಿ ಮೇಳ ಅಂದ್ರೆ ರೈತರಿಗೆ ಅನುಕೂಲ ಆಗುವಂತ ಇಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು ಇಲ್ಲಿ ಇಡ್ತಾ ಇದಾರೆ. ಗೊಬ್ಬರ ಆಗ್ಲಿ ಏನೇ ಆಗ್ಲಿ ಅದನ್ನ ತಗೊಳ್ಳಿಕ್ಕೆ ಇಲ್ಲಿ ಬರ್ತಾ ಇದಾರೆ ರೈತರು. ಒಂದ್ ಬೀಜ ತಗೊಳ್ಳಿಕ್ಕೆ ಬರ್ತಾ ಇದಾರೆ. ಆ ಬೇರೆ ಊರಿಂದ ಬರ್ತಂತ ಯುವಕರು ಮತ್ತೆ ಈ ರೈತರು ಅಲ್ಲಿ ಬರ್ಬೇಕಾದ್ರೆ ಬಸ್ಸು ಸರಿಯಾಗಿ ಬಿಡ್ತಾ ಇಲ್ಲ. ಅದು ಬಿಟ್ಟಾಕಿ ಒಂದು 15 ರೂಪಾಯಿ ಟಿಕೆಟ್ ಅನ್ನ 25 ರೂಪಾಯಿ ಮಾಡ್ತಾ ಇದಾರೆ.
ಹ್ಮ್
ಅದು ನಮ್ಗೆ ಇಲ್ಲಿ ಇಸ್ತಾ ಇಲ್ಲ, ಕೃಷಿ ಮೇಳಕ್ಕೆ ಇಸ್ತಾ ಇಲ್ಲ, ಅಲ್ಲಿ ಇಸ್ತಾ ಇದಾರೆ, ಪೆಪ್ಸಿ ಕಡೆ ಇಸ್ತಾ ಇದಾರೆ.
ಹ್ಮ್ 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 ಹ್ಮ್
ಮತ್ತೆ ನಮ್ಗೆ ಇಲ್ಲಿ ತಂದು ಕೊಡ್ಲಿಕ್ಕೆ ಆಗುತ್ತಿಲ್ಲ ಅವ್ರಿಗೆ.
ಹಾ
ರೈತರಿಗೆ ಜನರಿಗೆ ಎಷ್ಟು ತ್ರಾಸ ಆಗ್ತಿದೆ. ಯಾವ್ದು ಪೊಲೀಸ್ ಪಡೆ ಇದೆಯಾ?
ಹ್ಮ್
ಯಾವ್ದು ನಡೆಯಲ್ಲಿ ಪೊಲೀಸ್ ಪಾಡಿ ಯಾವ್ದು ಇಲ್ಲ.
ಓಕೆ,
ಊಟದ ವ್ಯವಸ್ಥೆ ಇಲ್ಲ ರೈತರಿಗೆ.
ಹಾ
ರೈತರಿಗೆ
ಅವ್ರು ಅಷ್ಟು ದೂರ ನಿಂತು ಬಂದವರಿಗೆ ಎಷ್ಟು ತ್ರಾಸ ಆಗ್ತದ ಅನ್ನೋದು ಗೊತ್ತಿಲ್ವಾ ಅಧಿಕಾರಿಗಳಿಗೆ?
ಕೃಷಿ ಮೇಳ ಅದೇ
ಹ್ಮ್ ಹ್ಮ್
ಮಿನಿಸ್ಟರ್ಗೆ ಗೊತ್ತಿಲ್ವಾ?
ಅಲ್ಲಿ ರೊಕ್ಕ ಕೊಟ್ಟು ಉಣ್ಬೇಕೇನ್ರಿ?
ರೊಕ್ಕ ಕೊಟ್ಟಲ್ಲ, ರೊಕ್ಕ ಕೊಟ್ಟು ನೋಡಬಹುದು. ಒಳಗ ರೊಕ್ಕ ಇಲ್ಲ, ದುಡ್ಡು ಇಲ್ಲ, ಹಂಗೆ ಉಪವಾಸನ ಹೋಗ್ತಾರ್ರಿ.
ದುಡ್ಡಿಲ್ಲ ಅಂದ್ರೆ ಉಪವಾಸ ಹೋಗ್ಬೇಕ.
ಉಪವಾಸ ಹೋಗ್ಬೇಕು. ಗೌರ್ಮೆಂಟ್ ಆಗಿ ಎಲ್ಲಾ ವ್ಯವಸ್ಥೆ ಅಸ್ವಸ್ಥ ಮಾಡ್ಕೊ ಕೂತಾಗ ರೈತರು ಏನ್ ಮಾಡ್ಬೇಕು?
ಸಾರಿಗೆ ಅನ್ನೋದು
ಹಾ ಹಾ
ಊಟದ ವ್ಯವಸ್ಥೆ ಮಾಡ್ಬೇಕು.
ಏನಿಲ್ಲ.
ಹಾ
ಸಾರಿಗೆ ವ್ಯವಸ್ಥೆಯಲ್ಲಿ ಏನೇನು ಇಲ್ಲ.
ಹಾ ಅಲ್ರಿ, 5 ನಿಮಿಷಕ್ಕೆ ಒಂದೊಂದ್ ಬಸ್ ಬಿಡ್ತೀವಿ ಅಂತ ಹೇಳ್ತಿದ್ದಾರೆ ಡಿಪಾರ್ಟ್ಮೆಂಟ್.
ನಮಗೆ ವಸೂಲಿ ಮಾಡ್ತಾ ಇದ್ದಾರೆ ಮೇಡಮ್. ಅಲ್ಲಿ ನಡ್ಕೊಂಡ್ ಬಂದಿದ್ದೇನೆ, 2 ಕಿಲೋಮೀಟರ್ ಪೆಪ್ಸಿ ನಡ್ಕೊಂಡ್ ಬಂದಿದ್ದೇನೆ ಇಲ್ಲಿಗ.
ಇಲ್ಲಿ ನೋಡಿ, ರೈತರ ಸಮಸ್ಯೆಗಳನ್ನ ಕೇಳ್ತಾ ಇದ್ದೀವಿ ಅಂದ ತಕ್ಷಣ ಯಾವ ರೀತಿಯಾಗಿ ರೈತರು ಮತ್ತೆ ಇಲ್ಲಿರುವಂತ ಯುವಕರು ಯಾವ ರೀತಿಯಾಗಿ ಒಟ್ಟುಗೂಡಿದ್ದಾರೆ ಅಂತ ಒಬ್ಬೊಬ್ಬರನ್ನೇ ಪ್ರಶ್ನೆ ಮಾಡ್ತಾ ಹೋಗ್ತೀನಿ, ಏನೇನ್ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳಿ. ದಯವಿಟ್ಟು ಎಲ್ಲರೂ ತಾಳ್ಮೆಯಿಂದ ಕುತ್ಕೊಂಡು ಕೇಳ್ಬೇಕು. ಎಸ್ ಸರ್, ಏನ್ ಸಮಸ್ಯೆ?
ಇಲ್ಲಿ ಏನ್ ಸಮಸ್ಯೆ ಅಂದ್ರಿ, ಒಂದು ನೀರಿ ಈಗ 300ರಿಂದ 400 ಕಿಲೋಮೀಟರ್ ಬಂದಾರ್ರಿ, ಹೌದಾ?
ಹಾ ಹಾ
ಅವ್ರಿಗೆ ನೀರಿನ ವ್ಯವಸ್ಥೆ ಇಲ್ಲ, ಕುಡ್ಲಿಕ್ ನೀರಿಲ್ಲ.
ಹಾ
ಎಲ್ಲಾರು ಕೇಳ್ತಾರ ನೀರ್ ಕೊಡ್ರಿ ಅಂತಾರ.
ಹಾ
ಅದೊಂದ್ ಸಮಸ್ಯೆ. ಊಟದ ವ್ಯವಸ್ಥೆ, ಇವೆರಡು ಮಾಡಿದ್ರೆ ಸಾಕು.
ಓಕೆ,
ನಮ್ಮ
ಜಾಗ ಬೇಕಷ್ಟಿದೆ, ಕೃಷಿ ಮೇಳದ ಜಾಗ ಬೇಕಷ್ಟಿದೆ.
ಹಾ ಹ್ಮ್
ಗಾಡಿ ನಿಲ್ಲಕ್ಕೆ ಯಾವ್ದು ಪಾರ್ಕಿಂಗ್ ಇಲ್ಲ.
ಹಾ ಹಾ
ಜಾಗ ಸಿಕ್ಕಾಪಟ್ಟೆ ವೇಸ್ಟ್ ಆಗಿದೆ, ಎಲ್ಲೆಲ್ಲ ಮುಳ್ಳು ಬೆಳೆದಿದೆ.
ಹ್ಮ್
ಇವ್ರ ಗಾಡಿ ವ್ಯವಸ್ಥೆ ಮಾಡಿ ಪಾರ್ಕಿಂಗ್ ಮಾಡ್ಲಿಕ್ಕೆ ಏನ್ ತೊಂದರೆ ಇದೆ ಇವ್ರಿಗೆ? ಇವ್ರ ಮನೆಯಿಂದ ಮಾಡ್ತಾ ಇರೋದಾ?
ಹ್ಮ್ ಹ್ಮ್ ಹ್ಮ್
ಗೌರ್ಮೆಂಟ್ ಇದ್ದಲ್ರಿ, ಪಾರ್ಕಿಂಗ್ ವ್ಯವಸ್ಥೆ ಯಾಕೆ ಮಾಡಬಾರ್ದು? ಎಲ್ಲಿ 1 ಕಿಲೋಮೀಟರ್ 2 ಕಿಲೋಮೀಟರ್ ವಾಹನ ತರ್ಬಿಸ್ಬೇಕು ನಾವ್ ಇಲ್ಲಿಗೆ.
ಹ್ಮ್ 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 ಹ್ಮ್
2-2 ಕಿಲೋಮೀಟರ್ ತರ್ಬಿಸ್ ಬರ್ಬೇಕು. ಸರಿ ಕಾಣಿಸ್ತೈತೆ ಇದು?
ಪುತ್ತೂರು ಮಠದಾಗ ಕೃಷಿ ಮೇಳ ಮಾಡಿರ್ತಾರ್ರಿ.
ಹಾ ಹಾ
ಅಂತ ದೊಡ್ಡ ಮಠದಾಗ್ರಿ ಎಲ್ಲಾ ಏನು ಒಂದು ಚುಕ್ಕ ಕೂದಲು ಡೊಂಕ್ ಮಾಡ್ಲಾರ್ದಂಗ ಮಾಡಿರ್ತಾರ್ರಿ.
ಹಾ ಹಾ
ಇಷ್ಟು ಗೌರ್ಮೆಂಟ್ ಇದ್ದು ಪೂರಾ ಫುಲ್ ಗೌರ್ಮೆಂಟ್ ಅದ್ರಿ ಇದು ಕರ್ನಾಟಕದಾಗ. ಇದು ಬೇಜವಾಬ್ದಾರಿ ಮಾಡ್ಕೊ ಕೂತಾಗ ಹೇಗೆ ಮಾಡ್ಬೇಕು ಜನರು?
ದುಡ್ಡು ಯಾರ್ದು? ದುಡ್ಡು ಯಾರ್ದು?
ನಮಗೆ ಮಾಡಿಲ್ಲ.
ನಮ್ಮ ದುಡ್ಡಿನ ಸವಲತ್ತು ನಮಗೆ ಕೊಡ್ತಾ ಇಲ್ಲ.
ಕೊಡಲಿಲ್ಲ.
ನೀವ್ ಹೇಳಿ, ಹಗಲು ದರೋಡೆ ಅಂದ್ರೆ ಯಾರ್ ಮಾಡ್ತಾವ್ರೆ?
ಮೇಡಮ್, ಸಿದ್ದರಾಮಯ್ಯ ಹೇಳ್ತಾರೆ, ನಾವು ಜನರ ಪರವಾಗಿ ಬಡವರ ಪರವಾಗಿ ಅಂತ ಹೇಳ್ತಾರೆ. ಕೃಷಿ ಮೇಲೆ ಹೆಸರಿಗಷ್ಟೇ ಹಗಲು ದರೋಡೆ ಮಾಡ್ತಾ ಇದ್ದಾರೆ ಇವರು. ಹಾ ಮೇಡಮ್.
ಕೃಷಿ ಮೇಳದ ಹೆಸರಿನಲ್ಲಿ ಹಗಲು ದರೋಡೆ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿರುವಂತ ಸಾರ್ವಜನಿಕರು ತಮ್ಮ ಆಕ್ರೋಶದ ಕಟ್ಟೆನ ಹೊಡಿತಾ ಇದ್ದಾರೆ. ಈ ವರ್ಷ ಅಷ್ಟೇ ಸಮಸ್ಯೆನ ಪ್ರತಿ ವರ್ಷನೇ ಹಿಂಗೆ.
ಈ ವರ್ಷನೇ ರೈತರು ಉದ್ಧಾರ ಆಗೋದು ಹೇಗೆ ಅಂತ ಕೇಳ್ತಾ ಇರೋದು. ಈಗ ಗೊಬ್ಬರ ಎಲ್ಲಿಗೆ ಬರ್ತಾ ಇದಾರೆ?
ನೀರಿನ ವ್ಯವಸ್ಥೆ ಇಲ್ಲ ಮೇಡಮ್, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಮೇಡಮ್. ಬೇರೆ ಬೇರೆ ಕಡೆಯಿಂದ, ಹಳ್ಳಿ ಕಡೆಯಿಂದ ಜನ ಬರುತ್ತೆ ಮೇಡಮ್. ಗೌರ್ಮೆಂಟ್ ಸರ್ಕಾರಕ್ಕೆ ಒಂದು ತಿಳಿ ಮಾತನ್ನು ಹೇಳಕಿರುತ್ತೇವೆ ಮೇಡಮ್.
ನೋಡ್ರಿ ಮೇಡಮ್, ಬೀಜನ ಖುಷಿ ಬದಾವ, ಖುಷಿ ಕೊಡವಲ್ರ ಅವ್ರು. ಏನ್ರಿ ಖಾಲಿ ಆಗ್ಯಾವ ಖಾಲಿ ಆಗ್ಯಾವ ಅಂತ ಹೇಳ್ತಾರ. ಗುಡನ್ಯಾಗ ತುಂಬಿದವ ಕೊಡ್ರಿ ಅದಾವ ಅಂತಂದ್ರೆ ಇಲ್ಲ ಖಾಲಿ ಆಗ್ಯಾವ, ನಮಗ್ ಫೋನ್ ಬಂದೈತೆ ಅಂತ ಹೇಳ್ತಾರ. ಮತ್ ನಾವ್ ರೈತರೆಲ್ಲ
ಕೃಷಿ ಮೇಳಕ್ಕೆ ಬೀಜ ತಗೊಂಡು ಹೋಗಕ್ ಬಂದಿದ್ರಾ?
ಬೀಜ ತರಕ್ ಬಂದಿದೀವ್ರಿ ನಾವು ದೂರದಿಂದ. ಈ ಬೀಜ ಖಾಲಿ ಆಗ್ಯಾವ ಅಂತ ಹೇಳ್ತಾರ.
ಬೀಜ ಖಾಲಿ ಆಗ್ಯಾವ.
ಹಾ, ಕುಶುಬಿ ಕೊಡ್ರಿ ಅಂದ್ರೆ ಕುಶುಬಿ ಕೊಡಕ್ ತಯಾರಿಲ್ಲ. ಏನ್ರಿ?
ಇದಿಷ್ಟು ಧಾರವಾಡದಲ್ಲಿ ನಡೀತಾ ಇರುವಂತಹ ಕೃಷಿ ಮೇಳದಲ್ಲಿ ಆಗ್ತಾ ಇರುವಂತಹ ಅವ್ಯವಸ್ಥೆಯ ತಾಣ. ಸಾರ್ವಜನಿಕರು ಇಲ್ಲಿರುವಂತಹ ಅವ್ಯವಸ್ಥೆಯ ಬಗ್ಗೆ ಆಕ್ರೋಶದ ಮಾತುಗಳನ್ನ ಆಡ್ತಾ ಇದ್ದಾರೆ. ಈ ಮಾತುಗಳು ಯಾರಿಗೆ ತಲುಪಬೇಕು ಅವರಿಗೆ ತಲುಪಲಿ. ಸೊ ಹಾಗಾಗಿ ನೋಡ್ತಾ ಇರುವಂತಹ ವೀಕ್ಷಕರು ಇದನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.